Shruti Prakash ಅವರು ಸದ್ಯಕ್ಕೆ ಬೆಂಗಳೂರಿಗೆ ಬಂದಿಳಿದಿದ್ದಾರೆ. ಸಿನಿಮಾದ ಮುಹೂರ್ತದಲ್ಲಿ ಭಾಗಿಯಾಗಿದ್ದಾರೆ. ನಮ್ಮ ಜೊತೆಗೆ ಸಿಕ್ಕಿದ್ದಾರೆ, ಅವನು ಮಾತಾಡಿಸ್ತಾ ಹೋಗ್ತೀನಿ. ಸೊ ತುಂಬಾ ದಿವಸಗಳ ನಂತರ ನಿಮ್ಮನ್ನ ನೋಡ್ತಾ ಇರೋದು, friday ಅನ್ನೋ ಸಿನಿಮಾದ ಮೂಲಕ ಮತ್ತೆ ಬರ್ತಾ ಇದ್ದೀರಾ. ಹೇಗಿದೆ ಎಕ್ಸೈಟ್ಮೆಂಟ್, ಹೆಂಗಿದೆ? ಮುಹೂರ್ತ ಮುಗಿಸಿದ್ದೀರಾ, ಎಷ್ಟು ಖುಷಿ ಇದೆ?
ತುಂಬಾ ತುಂಬಾ ಖುಷಿ ಇದೆ, ತುಂಬಾ ಎಕ್ಸೈಟ್ಮೆಂಟ್ ಇದೆ. ಈಗ ನೀವು ಯಾವಾಗ ವೇಟ್ ಮಾಡ್ತಾ ಇದ್ರಿ ನನ್ನ ಸಲುವಾಗಿ, ನೀವು ನೋಡಿದ್ರಿಲ್ಲ, ನಾನು ಪೋಸ್ಟರಿಗೆ ಸ್ವಲ್ಪ ಹೊತ್ತು ನೋಡ್ತಾ ಇದ್ದೆ, ಪಿಕ್ಚರ್ಸ್ ತಗೋತಾ ಇದ್ದೆ. ಸೊ ಒಳ್ಳೆ ಪ್ರಾಜೆಕ್ಟ್ ಇದೆ, ಒಳ್ಳೆ ಟೀಮ್ ಇದೆ. ಆಮೇಲೆ ನಂದು ಪಾತ್ರ from what I usually play ಸ್ವಲ್ಪ ಡಿಫ್ರೆಂಟ್ ಆಗಿದೆ. So very excited.
So ನೀವು ಹೇಳಿದ್ರಿ ಅವಾಗ ಮಾತಾಡ್ತಾ, ಮುದ್ ಮುದ್ದಾಗಿರುವ ಪಾತ್ರ ಬಿಟ್ಟು ಬೇರೆ ರಗಡ್ ಲುಕ್ ಅಲ್ಲಿ ನನ್ನ ನೋಡಬಹುದು ಅಂತ. ಯಾವ ತರ ಪ್ರೇಕ್ಷಕರು ಎಕ್ಸ್ಪೆಕ್ಟ್ ಮಾಡಬಹುದು ಆ ರಗಡ್ ಲುಕ್ ಅಂತ?
ನಾನದು ಹೇಳಕ್ಕೆ ಆಗಲ್ಲ, ಬಟ್ ನಾನು ಇಷ್ಟು ಹೇಳ್ತೀನಿ ದಟ್ ನಮ್ಮೆಲ್ಲರ ಜೊತೆ ಇಷ್ಟೆಲ್ಲ ಸರ್ಕಮ್ಸ್ಟಾನ್ಸಸ್, ಸಿಚುವೇಶನ್ಸ್ ಆಗತ್ತೆ ನಮ್ಮ ಲೈಫಲ್ಲಿ. ಯಾವಾಗ ಸಿನಿಮಾ ಥಿಯೇಟರಲ್ಲಿ ಸ್ವಲ್ಪ ಜನ ಬಹಳ ಜೋರಾಗಿ ಮಾತಾಡ್ತಾ ಇದ್ರೆ, ಕಮೆಂಟ್ ಕೊಡ್ತಾ ಇದ್ರೆ, ಅವಾಗ ನಿಮಗೆ ಸಿಟ್ಟು ಬರುತ್ತೆ. ರೋಡಲ್ಲಿ ಯಾವಾಗ ಏನಾನ ಆಕ್ಸಿಡೆಂಟ್ ಆದ್ರೆ ನಿಮಗೆ ಯಾವಾಗ ಹಾತಪಾಯಿ ಆಗತ್ತೆ, ಆಮೇಲೆ ಸಿಟ್ಟು ಬರುತ್ತೆ. ಅವಾಗೆ ಸೋ ಮೆನಿ ಆಫ್ ಅಸ್ ನಾವು ಎಷ್ಟೆಲ್ಲ ರಿಯಾಕ್ಷನ್ಸ್ ಇರತ್ತೆ ನಮ್ದು. ಸ್ವಲ್ಪ ಜನ ಹೆಂಗಿರ್ತಾರೆ, ಸುಮ್ಮನೆ ಇದ್ಬಿಡೋಣ ಬಿಡಪ್ಪ, ಹೋಗ್ಲಿ ಬಿಡು. ಸ್ವಲ್ಪ ಜನ ಇರ್ತಾರೆ, ಯಾಕಪ್ಪ ಅಂತ. <laughs> So that's a slight hint for you, but the film is about that ಒಂದ್ ದಿವಸ ಒಂದ್ ರಾತ್ರಿ ಇವರು ಫಿಲ್ಮಿಗೆ ಹೋಗ್ತಾರೆ, ಆಮೇಲೆ ಏನೇನ್ ಆಗ್ಬಿಡತ್ತೆ, ಆಮೇಲೆ ಹೇಗೆ ಅವರಿಬ್ರು ರಿಯಾಕ್ಟ್ ಮಾಡ್ತಾರೆ, ಹೇಗೆ ಅವ್ರ ಲೈಫ್ ಫುಲ್ ಅಪ್ಸೈಡ್ ಡೌನ್ ಆಗುತ್ತೆ because of all of that.
ಶ್ರುತಿಯವರು ಯಾಕೆ ಕನ್ನಡ ಸಿನಿಮಾಗಳನ್ನ ಕಡಿಮೆ ಚೂಸ್ ಮಾಡ್ತಾರೆ, ಯಾಕೆ ಮಾಡ್ತಾ ಇಲ್ಲ ಅಂತ?
ನಾನು ಕಡಿಮೆ ಚೂಸ್ ಮಾಡಲ್ಲ ಮೇಡಮ್, ನಮ್ಗೆ ಅಷ್ಟು ಕೊಡಲ್ಲ. ಇಲ್ಲ, ಟು ಬಿ ವೆರಿ ಆನೆಸ್ಟ್, ನಂಗೆ ಯಾವಾಗ ಯಾವಾಗ ಸಿಗುತ್ತೆ ನಾ ಮಾಡ್ತೀನಿ. ಆಮೇಲೆ ಈಗ ಕರೆಂಟ್ಲಿ ನಾನು ಒಂದು ಹಿಂದಿ ನಂದು ಡೆಬ್ಯೂ ಫಿಲ್ಮ್ ಮಾಡ್ತಾ ಇದ್ದೀನಿ ವಿಕ್ರಮ್ ಭಟ್ ಆ್ಯಂಡ್ ಮಹೇಶ್ ಭಟ್ ಸರ್ ಜೊತೆ, and that's a very big deal for me. ಯಾಕಂದರೆ ಇಷ್ಟು ಇಯರ್ಸ್ ನಾನು ಬಾಂಬೆಯಲ್ಲಿ ಇರ್ತಾ ಇದ್ದೆ, ಆಮೇಲೆ ಟೆಲಿವಿಷನ್ ಶೋಸ್ ಮಾಡಿದ್ದೀನಿ, 3 ಟೆಲಿವಿಷನ್ ಶೋಸ್ ಮಾಡಿದ್ದೀನಿ, ಮತ್ತು ಬಿಗ್ ಬಾಸಿಗೆ ಬಂದೆ. ಬಿಗ್ ಬಾಸ್ ಆದಮೇಲೆ ಇಲ್ಲಿ ಕನ್ನಡ ಮೂವೀಸ್ ಕೂಡ ಮಾಡಿದೆ. ಆದರೆ I think ನಾನು ಇದು ಮೊದಲು ಮೆನ್ಷನ್ ಮಾಡಿದ್ದೀನಿ ದಟ್ ನಂಗೆ ಅಪಾರ್ಚುನಿಟಿ ಸಿಕ್ಕಿದ್ರೆ ನಾನು every time I will take them up.
ಸಿನಿಮಾದಲ್ಲಿ ಹಾಡುವ ಪ್ರಯತ್ನ ಮಾಡ್ತೀರಾ ಹೇಗೆ ಅಂತ?
ಹೌದು, ನಾ ಆ್ಯಕ್ಚುಲಿ ಗಂಗಾಧರ್ ಸರ್ ಕೇಳೋಡಿದ್ದೀನಿ ಒಂದು 3 ಸಾಂಗ್ಸಲ್ಲಿ ಫೀಮೇಲ್ ಸಾಂಗ್ ಯಾವ್ದನ ಇದೆ ಏನಂತ, because ನಾನು ಬೇರೆನೂ ಯಾವ್ದು ಫಿಲ್ಮ್ಸ್ ಬರ್ತಾ ಇದೆ ಅದರಲ್ಲೂ ನಾನು ಹಾಡ್ತಾ ಇದ್ದೀನಿ. So if it's sits with the story and all of that, then yes, I would like that.
So ಬಾಲಿವುಡ್ಗೆ entry ಕೊಟ್ಟಿರೋದ್ರಿಂದ ಆ ಸಿನಿಮಾದ ಬಗ್ಗೆ ಹೇಳೋದಾದ್ರೆ ಯಾವ ತರ ಇದೆ ಕ್ಯಾರೆಕ್ಟ್ರು, ಯಾವ ತರ ಎಕ್ಸ್ಪ್ಲೈನ್ ಮಾಡಬಹುದು?
ಸೊ ಹಾಂಟೆಡ್ 1 ಯಾವ್ದು ಬಂದಿತ್ತಲ್ಲ ಫ್ಯೂ ಇಯರ್ಸ್ ಅಗೋ, ಸೊ ಅದ್ರದ್ದು ಸೀಕ್ವೆಲ್ ಇದೆ ಇದು haunted 2 by Vikram Bhat and Mahesh Bhat sir. ಆಮೇಲೆ ಮಿಥುನ್ ಚಕ್ರವರ್ತಿ ಸರ್ ಸನ್ ಮಿಮೋ ಚಕ್ರವರ್ತಿ ನನ್ನ ಕೋ ಆ್ಯಕ್ಟರ್ ಇದ್ದಾರೆ ಅದರಲ್ಲಿ, ಅದರಲ್ಲೂ ಲೀಡಲ್ಲಿದ್ದೀನಿ. ಆಮೇಲೆ my role is that of an archaeologist in that film. ಅಷ್ಟೇ ಹೇಳಕ್ಕಾಗತ್ತೆ.
ಸೊ ಬಾಲಿವುಡ್ ಜೊತೆಗೆ ಕಾಲಿವುಡ್ ಅಥವಾ ಮಾಲಿವುಡ್, ಟಾಲಿವುಡ್ ಅಲ್ಲೂ ಏನಾದ್ರೂ ಆಫರ್ಸ್ಗಳು ಬಂದಿದ್ಯಾ ಶ್ರುತಿ?
ಹೌದು, ತೆಲುಗು ಬರ್ತಾ ಇದೆ. ಆದ್ರೆ ಅದೇ ನನಗೆ ಈಗ ಹೆಂಗೆ ಕರ್ನಾಟಕ ಅಲ್ಲಿ ಸಿನ್ಸ್ ನಾ ಬಿಗ್ ಬಾಸ್ ಮಾಡಿದ್ದೀನಿ, ನಂಗೆ ಇಲ್ಲಿ ಜನ ಗೊತ್ತು ಆ್ಯಂಡ್ ಜನಕ್ಕೆ ನಾನು ಗೊತ್ತು ಸರಿಗೆ. ಸೊ ಯಾರು ಜೆನ್ಯೂನ್ ಇದ್ದಾರೆ, ಯಾರು ಲೆಜಿಟ್ ಇದ್ದಾರೆ ಇಲ್ಲಿ ಗೊತ್ತಾಗ್ಬಿಡುತ್ತೆ. ಅಲ್ಲಿ ನಂಗೆ ಸ್ವಲ್ಪ ನಾ ಅದಕ್ಕೆ ಟೈಮ್ ತಗೋತಾ ಇದ್ದೀನಿ, because ಇಷ್ಟೆಲ್ಲ ಹಿಂಗೆ ಸ್ಕ್ಯಾಮ್ ಟೈಪ್ ಮೂವೀಸ್ <laughs> ಬಂದ್ಬಿಡುತ್ತೆ. So I'm just going a little slow, but ನಂಗೆ ತುಂಬ ಆಸೆ ಇದೆ ತೆಲುಗು ಫಿಲ್ಮ್ಸ್ ಮಾಡೋದು, ತೆಲುಗು ಆ್ಯಂಡ್ ತಮಿಳ್ ಬೋತ್.
ಕನ್ನಡದಲ್ಲಿ ಈ ನಟನ ಜೊತೆ ಆಕ್ಟ್ ಮಾಡ್ಬೇಕು ಅನ್ನೋ ಆಸೆ ಇದ್ರೆ ಯಾರು ಶ್ರುತಿ ಅವರಿಗೆ?
I think ನಿಮಗೆ ಆನ್ಸರ್ ಆಲ್ರೆಡಿ ಗೊತ್ತು, Sudeep sir. <laughs> So yeah.
So ಇತ್ತೀಚೆಗೆ ಯಾವ್ದು
Rakshit sir, Rakshit sir also, yeah.
ಇತ್ತೀಚೆಗೆ ಕನ್ನಡ ಸಿನಿಮಾ ಯಾವ್ದು ನೋಡಿದ್ರಿ? ಯಾಕಂದ್ರೆ ಬಾಂಬೆಯಲ್ಲೇ ನೀವು ಉಳ್ಕೊಂಡಿರೋದ್ರಿಂದ ಕೇಳ್ತೆ.
ಏ, ನಾನು ನೋಡ್ತಾ ಇರ್ತೀನಿ, ಆದರೆ that's not Kantara ನೋಡಿದ್ದೆ ಅಫ್ಕೋರ್ಸ್. ಅದರಾದ್ಮೇಲೆ ಯಾವ್ದು ಬಂತು? I think Kantara ನೋಡಿದ್ದೀನಿ last.
Thank you and all the best.
Thank you, thank you so much.
ನೋಡಿದ್ರಲ್ಲ, ಇದು shruti prakash ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಯೋಗಿ ಜೊತೆ ದೀಪಿಕಾ, Vistara News, Bengaluru.